ಬ್ಯಾಂಕುಗಳು, ಕಂಪನಿಗಳು ಸೇರಿದಂತೆ ಮುಂತಾದ ಕಡೆಗಳಲ್ಲಿ ಸೈಬರ್ ದಾಳಿ, ಹ್ಯಾಕಿಂಗ್ ಕೇಳಿದ್ದೀವಿ. ಆದರೆ ಇದೀಗ ಪ್ರಧಾನಿ Narendra Modi ಯವರ ಕಚೇರಿಯ ಮೇಲೆ ಹ್ಯಾಕರ್ಸ್ಗಳಿಂದ ದಾಳಿ ನಡೆದಿದೆ ಎಂಬ ಮಾಹಿತಿ ಬಹಿರಂಗವಾಗಿದೆ. ಭಾರತದ ಸರ್ಕಾರಿ ಕಚೇರಿಗಳು, ಸೇನಾ ಕಚೇರಿಗಳನ್ನು ಗುರಿಯಾಗಿಸಿ ಸದಾ ದಾಳಿ ನಡೆಸುವಂತಹ China ಸರ್ಕಾರದ ಬೆಂಬಲಿತ ಹ್ಯಾಕರ್ಗಳು ಇದೀಗ ಸ್ವತಃ ಪ್ರಧಾನಿ Narendra Modi ಯವರ ಕಚೇರಿಯನ್ನ ಗುರಿಯಾಗಿಸಿಕೊಂಡಿವೆ. ಇದರೊಂದಿಗೆ ಖಾಸಗಿ ವಲಯದ ರಿಲಯನ್ಸ್, ಏರ್ India ಸಂಸ್ಥೆಗಳನ್ನು ಗುರಿಯಾಗಿಸಿ hackers ದಾಳಿ ನಡೆಸಿದ್ದಾರೆ ಅಂತ ತಿಳಿದು ಬಂದಿದೆ. ಈ ದಾಳಿ ಕುರಿತು PMO ಇಲ್ಲವೇ ಖಾಸಗಿ ವಲಯದ ಕಂಪನಿಗಳಾಗಲಿ ಪ್ರತಿಕ್ರಿಯೆ ನೀಡಿಲ್ಲ. ಬದಲಾಗಿ ಹ್ಯಾಕ್ ಮಾಡಿದ ಮಾಹಿತಿ ಸೋರಿಕೆ ಆದ ಬಳಿಕ ವಿಷಯ ಗೊತ್ತಾಗಿದೆ ಅಂತ ಆಂಗ್ಲ ವೆಬ್ಸೈಟ್ ಒಂದು ವರದಿ ಮಾಡಿದೆ. ಇದನ್ನ ಗಂಭೀರವಾಗಿ ಪರಿಗಣಿಸಿರುವಂತಹ China ಸರ್ಕಾರವು ತನಿಖೆಗೆ ಆದೇಶಿಸಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತದ ದತ್ತಾಂಶ ಚೀನಾಗೆ ಯಾಕೆ? China ಸಾರ್ವಜನಿಕ ಭದ್ರತಾ ಸಚಿವಾಲಯವು ಐಸೂನ್ ಎಂಬ ಸೈಬರ್ ಸೆಕ್ಯುರಿಟಿ ಕಂಪನಿಯ ಸೇವೆಯನ್ನು ಗುತ್ತಿಗೆ ಪಡೆದುಕೊಂಡಿದೆ. ಈ ಐಸೂನ್ ತಂತ್ರಜ್ಞರು ಭಾರತ ಸರ್ಕಾರಕ್ಕೆ ಸಂಬಂಧಿಸಿದ ವಿವಿಧ ದತ್ತಾಂಶಗಳನ್ನು ಹ್ಯಾಕ್ ಮಾಡಿ China ಸರ್ಕಾರಕ್ಕೆ ಒದಗಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗೆ ಹ್ಯಾಕ್ ಮಾಡಲಾದ ಭಾರೀ ಪ್ರಮಾಣದ ಮಾಹಿತಿಗಳನ್ನ ಇದೀಗ ಗಿಟ್ ಹಬ್ ಎಂಬ ಡೆವಲಪರ್ ಪ್ಲಾಟ್ಫಾರ್ಮ್ನಲ್ಲಿ ಅನಾಮಧೇಯ ಹ್ಯಾಕರ್ಗಳು ಹ್ಯಾಕ್ ಮಾಡಿ ಸೋರಿಕೆ ಮಾಡಿದ್ದಾರೆ. ಇದು China ಸರ್ಕಾರವನ್ನೇ ಬೆಚ್ಚಿ ಬೀಳಿಸಿದೆ. ಹೀಗಾಗಿ ಇವನ್ನ ಸೋರಿಕೆ ಮಾಡಿದವರು ಯಾರು ಅಂತ China ಪೊಲೀಸರು ಹಾಗೂ ಐಸೂನ್ ಯಾವ ದತ್ತಾಂಶ ಸೋರಿಕೆ ಆಗಿದೆ ಅಂತ ತನಿಖೆ ಆರಂಭಿಸಿವೆ. ಇನ್ನು ಮಹತ್ವದ ಮಾಹಿತಿಗಳಿರುವಂತಹ PMO hack. ಹೌದು, ಪ್ರಧಾನಮಂತ್ರಿ ಕಚೇರಿ, ಹಣಕಾಸು ಸಚಿವಾಲಯ, ವಿದೇಶಾಂಗ ಸಚಿವಾಲಯ, ಆಂತರಿಕ ಸಚಿವಾಲಯ, ಅಂದ್ರೆ ಬಹುಶಃ ಗೃಹ ಸಚಿವಾಲಯ, ಇದರ ಮಾಹಿತಿಗಳು ಇದರಲ್ಲಿವೆ. 2021ರ ಮಾಹಿತಿಗಳು ಇವಾಗಿವೆ. ಹೀಗಾಗಿ ಭಾರತ China ನಡುವಿನ ಗಲ್ವಾನ್ ಸಂಘರ್ಷದ ಅವಧಿಯ ದತ್ತಾಂಶ ಇವಾಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ರಿಲಯನ್ಸ್ ಹಾಗೂ ಏರ್ India ದತ್ತಾಂಶಗಳು ಇವೆ. ವಿದೇಶಿಗಳ ದತ್ತಾಂಶವೂ ಸೋರಿಕೆ. ಹೌದು, Pakistan, Nepal, Myanmar, Mongolia, Malaysia, Afghanistan, France, Thailand, Kazakhstan, Turkey, Cambodia ಹಾಗೂ ಫಿಲಿಪೀನ್ಸ್ ದತ್ತಾಂಶಗಳು ಸೋರಿಕೆ ಪಟ್ಟಿಯಲ್ಲಿವೆ. ಈ ಬಗ್ಗೆ ಭಾರತ ಸದ್ಯ ಯಾವ ಪ್ರತಿಕ್ರಿಯೆ ಮಾಹಿತಿಯನ್ನು ನೀಡಿಲ್ಲ. ಆದರೆ China ಬೆಂಬಲಿತ ದಾಳಿ ನಡೆಸಿರಬಹುದು ಎಂಬ ಮಾಹಿತಿ ಕೇಳಿಬಂದಿದೆ.